Kantara Chapter 1 cinema ಭರ್ಜರಿ ಯಶಸ್ಸು ಕಂಡಿದೆ. ನೂರಾರು ಕೋಟಿ ಲಾಭ ಕೂಡ ಗಳಿಸಿದೆ. ಅಂತಾರಾಷ್ಟ್ರೀಯ ಮಟ್ಟದ ಹಿಟ್ ನೀಡಿದಂತ ಮೂಲ ತುಳುನಾಡಿನ ದೈವಾರಾಧನೆ, ದೈವದ ಆಶೀರ್ವಾದದಿಂದಲೇ ಇದು ಸಾಧ್ಯ ಆಗಿದ್ದು ಅನ್ನುವಂಥದ್ದು ಚಿತ್ರತಂಡದ ನಂಬಿಕೆ ಕೂಡ. ಹೀಗಾಗಿ ಚಿತ್ರದ ಯಶಸ್ಸಿನ ಹಿನ್ನೆಲೆಯಲ್ಲಿ ವಾರಾಹಿ Panjurli ದೈವಕ್ಕೆ ಮಂಗಳೂರಿನಲ್ಲಿ ಹರಕೆಯ ನೇಮೋತ್ಸವವನ್ನ ಸಲ್ಲಿಕೆ ಮಾಡಲಾಗಿದೆ.
Kantara-2 ಚಿತ್ರಕ್ಕೆ ಭರ್ಜರಿ ಯಶಸ್ಸು. ದೈವದ ಹರಕೆ ತೀರಿಸಿದ ರಿಷಬ್ ತಂಡ. ಕಾಂತಾರ ಕನ್ನಡ ಚಿತ್ರರಂಗದ ಬಹುದೊಡ್ಡ ಮೈಲುಗಲ್ಲು. ರಿಷಬ್ ಶೆಟ್ಟಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ ಚಿತ್ರ ಕಾಂತಾರ 2 ಸಿನಿಮಾಗಳ ಕಥಾಹಂದರವೇ ತುಳುನಾಡಿನ ದೈವ. Kantara-1 ಭರ್ಜರಿ ಯಶಸ್ಸು ಕಂಡು ಚಿತ್ರತಂಡ ಗೆದ್ದು ಬೀಗಿದೆ. Kantara-1 ಸಿನಿಮಾ ನಿರ್ಮಾಪಕರಿಗೆ ನೂರಾರು ಕೋಟಿ ಲಾಭ ತಂದಿದೆ. ಹೀಗಾಗಿ ಮಂಗಳೂರಿನ ಬಾರೆಬೈಲ್ ಏಯಾಡಿಯ ಶ್ರೀ ಅರಸು ಧರ್ಮ ಜಾರಂದಾಯ, ಜಾರಂದಾಯ ಬಂಟ ಹಾಗೂ ವರಾಹಿ ದೇವಸ್ಥಾನದಲ್ಲಿ ಚಿತ್ರತಂಡ ಹರಕೆ ಸಲ್ಲಿಸಿದೆ. ಸಿನಿಮಾ ನಿರ್ಮಾಣಕ್ಕೂ ಮೊದಲು ಸಿನಿಮಾ ಯಶಸ್ವಿಗಾಗಿ ರಿಷಬ್ ಹರಕೆಯನ್ನ ಮಾಡಿಕೊಂಡಿದ್ರು. ಇದೀಗ ದೈವದ ಆಶೀರ್ವಾದದಿಂದ ಸಿನಿಮಾ ಯಶಸ್ಸು ಕಂಡಿದ್ದು ನಟ Rishab Shetty Hombale Films ಹರಕೆ ನೇಮೋತ್ಸವವನ್ನು ಸಲ್ಲಿಸಿದ್ದಾರೆ. ದೈವದ ನಮೋತ್ಸವದಲ್ಲಿ ರಿಷಬ್ ಪತ್ನಿ ಪ್ರಗತಿ ಶೆಟ್ಟಿ, ನಿರ್ಮಾಪಕ ವಿಜಯ್ ಕಿರಂಗದೂರ್, ನಿರ್ದೇಶಕ ಸಂತೋಷ್ ಆನಂದ್ ರಾಮ್ ಸೇರಿದಂತೆ ಚಿತ್ರರಂಗದ ಹಲವು ಮಂದಿ ಭಾಗಿಯಾಗಿದ್ರು. ದೈವದ ಪವಾಡವನ್ನು ಕಂಡು ಎಲ್ಲರೂ ಬೆರಗಾಗಿದ್ರು. ಒಟ್ನಲ್ಲಿ ಕಾಂತಾರ ಯಶಸ್ಸನ್ನ ಸಂಭ್ರಮಿಸಿ ಯಶಸ್ವಿಗೆ ಕಾರಣವಾದಂತಹ ದೈವಕ್ಕೆ ಹರಕೆಯ ನೇಮೋತ್ಸವ ಸಲ್ಲಿಸಿದ್ದಾರೆ. ದೈವವು Rishab Shetty ಹಾಗೂ ಚಿತ್ರತಂಡಕ್ಕೆ ಅಭಯವನ್ನ ನೀಡಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆಗೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
Kantara Chapter 1 ಸಿನಿಮಾ ಭರ್ಜರಿ ಯಶಸ್ಸು ಕಂಡಿದೆ. ನೂರಾರು ಕೋಟಿ ಲಾಭ ಕೂಡ ಗಳಿಸಿದೆ. ಅಂತಾರಾಷ್ಟ್ರೀಯ ಮಟ್ಟದ ಹಿಟ್ ನೀಡಿದಂತ ಮೂಲ ತುಳುನಾಡಿನ ದೈವಾರಾಧನೆ, ದೈವದ ಆಶೀರ್ವಾದದಿಂದಲೇ ಇದು ಸಾಧ್ಯ ಆಗಿದ್ದು ಅನ್ನುವಂಥದ್ದು ಚಿತ್ರತಂಡದ ನಂಬಿಕೆ ಕೂಡ. ಹೀಗಾಗಿ ಚಿತ್ರದ ಯಶಸ್ಸಿನ ಹಿನ್ನೆಲೆಯಲ್ಲಿ ವಾರಾಹಿ Panjurli ದೈವಕ್ಕೆ ಮಂಗಳೂರಿನಲ್ಲಿ ಹರಕೆಯ ನೇಮೋತ್ಸವವನ್ನ ಸಲ್ಲಿಕೆ ಮಾಡಲಾಗಿದೆ.
Kantara-2 ಚಿತ್ರಕ್ಕೆ ಭರ್ಜರಿ ಯಶಸ್ಸು, ದೈವದ ಹರಕೆ ತೀರಿಸಿದ ರಿಷಬ್ ತಂಡ. ಕಾಂತಾರ ಕನ್ನಡ ಚಿತ್ರರಂಗದ ಬಹುದೊಡ್ಡ ಮೈಲುಗಲ್ಲು. ರಿಷಬ್ ಶೆಟ್ಟಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ ಚಿತ್ರ ಕಾಂತಾರ 2 ಸಿನಿಮಾಗಳ ಕಥಾಹಂದರವೇ ತುಳುನಾಡಿನ ದೈವ. Kantara-1 ಭರ್ಜರಿ ಯಶಸ್ಸು ಕಂಡು ಚಿತ್ರತಂಡ ಗೆದ್ದು ಬೀಗಿದೆ. Kantara-1 ಸಿನಿಮಾ ನಿರ್ಮಾಪಕರಿಗೆ ನೂರಾರು ಕೋಟಿ ಲಾಭ ತಂದಿದೆ. ಹೀಗಾಗಿ ಮಂಗಳೂರಿನ ಬಾರೆಬೈಲ್ ಎಯ್ಯಾಡಿಯ ಶ್ರೀ ಅರಸು ಧರ್ಮ ಜಾರಂದಾಯ ಜಾರಂದಾಯ ಬಂಟ ಹಾಗೂ ವರಾಹಿ ದೇವಸ್ಥಾನದಲ್ಲಿ ಚಿತ್ರತಂಡ ಹರಕೆ ಸಲ್ಲಿಸಿದೆ. ಸಿನಿಮಾ ನಿರ್ಮಾಣಕ್ಕೂ ಮೊದಲು ಸಿನಿಮಾ ಯಶಸ್ವಿಗಾಗಿ ರಿಷಬ್ ಹರಕೆಯನ್ನ ಮಾಡಿಕೊಂಡಿದ್ರು. ಇದೀಗ ದೈವದ ಆಶೀರ್ವಾದದಿಂದ ಸಿನಿಮಾ ಯಶಸ್ಸು ಕಂಡಿದ್ದು, ನಟ Rishab Shetty Hombale Films ಹರಕೆ ನೇಮೋತ್ಸವವನ್ನು ಸಲ್ಲಿಸಿದ್ದಾರೆ. ದೈವದ ನಮೋತ್ಸವದಲ್ಲಿ ರಿಷಬ್ ಪತ್ನಿ ಪ್ರಗತಿ ಶೆಟ್ಟಿ, ನಿರ್ಮಾಪಕ ವಿಜಯ್ ಕಿರಂಗದೂರ್, ನಿರ್ದೇಶಕ ಸಂತೋಷ್ ಆನಂದ್ ರಾಮ್ ಸೇರಿದಂತೆ ಚಿತ್ರರಂಗದ ಹಲವು ಮಂದಿ ಭಾಗಿಯಾಗಿದ್ರು. ದೈವದ ಪವಾಡವನ್ನು ಕಂಡು ಎಲ್ಲರೂ ಬೆರಗಾಗಿದ್ರು. ಒಟ್ನಲ್ಲಿ ಕಾಂತಾರ ಯಶಸ್ಸನ್ನ ಸಂಭ್ರಮಿಸಿ ಯಶಸ್ವಿಗೆ ಕಾರಣವಾದಂತಹ ದೈವಕ್ಕೆ ಹರಕೆಯ ನೇಮೋತ್ಸವ ಸಲ್ಲಿಸಿದ್ದಾರೆ. ದೈವವು Rishab Shetty ಹಾಗೂ ಚಿತ್ರತಂಡಕ್ಕೆ ಅಭಯವನ್ನ ನೀಡಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆಗೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
Kantara Chapter 1 ಸಿನಿಮಾ ಭರ್ಜರಿ ಯಶಸ್ಸು ಕಂಡಿದೆ. ನೂರಾರು ಕೋಟಿ ಲಾಭ ಕೂಡ ಗಳಿಸಿದೆ. ಅಂತಾರಾಷ್ಟ್ರೀಯ ಮಟ್ಟದ ಹಿಟ್ ನೀಡಿದಂತ ಮೂಲ ತುಳುನಾಡಿನ ದೈವಾರಾಧನೆ, ದೈವದ ಆಶೀರ್ವಾದದಿಂದಲೇ ಇದು ಸಾಧ್ಯ ಆಗಿದ್ದು ಅನ್ನುವಂಥದ್ದು ಚಿತ್ರತಂಡದ ನಂಬಿಕೆ ಕೂಡ. ಹೀಗಾಗಿ ಚಿತ್ರದ ಯಶಸ್ಸಿನ ಹಿನ್ನೆಲೆಯಲ್ಲಿ ವಾರಾಹಿ Panjurli ದೈವಕ್ಕೆ ಮಂಗಳೂರಿನಲ್ಲಿ ಹರಕೆಯ ನೇಮೋತ್ಸವವನ್ನ ಸಲ್ಲಿಕೆ ಮಾಡಲಾಗಿದೆ.
Kantara-2 ಚಿತ್ರಕ್ಕೆ ಭರ್ಜರಿ ಯಶಸ್ಸು. ದೈವದ ಹರಕೆ ತೀರಿಸಿದ ರಿಷಬ್ ತಂಡ. ಕಾಂತಾರ ಕನ್ನಡ ಚಿತ್ರರಂಗದ ಬಹುದೊಡ್ಡ ಮೈಲುಗಲ್ಲು. ರಿಷಬ್ ಶೆಟ್ಟಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ ಚಿತ್ರ ಕಾಂತಾರ 2 ಸಿನಿಮಾಗಳ ಕಥಾಹಂದರವೇ ತುಳುನಾಡಿನ ದೈವ. Kantara-1 ಭರ್ಜರಿ ಯಶಸ್ಸು ಕಂಡು ಚಿತ್ರತಂಡ ಗೆದ್ದು ಬೀಗಿದೆ. Kantara-1 ಸಿನಿಮಾ ನಿರ್ಮಾಪಕರಿಗೆ ನೂರಾರು ಕೋಟಿ ಲಾಭ ತಂದಿದೆ. ಹೀಗಾಗಿ ಮಂಗಳೂರಿನ ಬಾರೆಬೈಲ್ ಎಯ್ಯಾಡಿಯ ಶ್ರೀ ಅರಸು ಧರ್ಮ ಜಾರಂದಾಯ ಜಾರಂದಾಯ ಬಂಟ ಹಾಗೂ ವರಾಹಿ ದೇವಸ್ಥಾನದಲ್ಲಿ ಚಿತ್ರತಂಡ ಹರಕೆ ಸಲ್ಲಿಸಿದೆ.